ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, Sai kids world.
Shri Sai ಮಕ್ಕಳ ಪ್ರಪಂಚ, Shri Sai kids world.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಏನೇ ಬರಲಿ, ಏನೇ.
ಹೊಸದುರ್ಗ ತಾಲೂಕಿನ ತಾಲೂಕು ಕಚೇರಿಯ ಆವರಣದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭಿಸಿದ್ದಾರೆ. ಆಡಳಿತ ಯಂತ್ರ ವ್ಯವಸ್ಥೆಯ ಮಾತೃ ಇಲಾಖೆಯಾಗಿರುವ ಕಂದಾಯ ಇಲಾಖೆಯ ಉದ್ಯೋಗಿಗಳು ನಡೆಸುತ್ತಿರುವ ಈ ಮುಷ್ಕರವು ಸಾರ್ವಜನಿಕರ ದಿನಚರಿಯ ಮೇಲೆ ಹಲವು ಪರಿಣಾಮಗಳನ್ನು ಬೀರುವ ಸಾಧ್ಯತೆ ಇದೆ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಕಾರ್ಯಕಾರಿ ಸಮಿತಿಯ ಸೂಚನೆಯಂತೆ ಈಗಾಗಲೇ ಹಲವು ಬಾರಿ ಮುಷ್ಕರ ನಡೆಸಿದ್ದು ಯಾವುದೇ ಫಲಪ್ರದವಾಗಿಲ್ಲ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘವು ಈ ಬಾರಿ ಬಿಗಿಪಟ್ಟು ಹಿಡಿದು ಮುಷ್ಕರ ನಿರತವಾಗಿದೆ.
ನಾವು ನಿನ್ನೆಯಿಂದ ದಿನಾಂಕ 10/2/2025ರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ತಾಲೂಕು ಕಚೇರಿ ಮುಂಭಾಗ ಮಾಡ್ತಾ ಇದ್ದೀವಿ. ನಮಗೆ ಸರ್ಕಾರ ಮೂಲಭೂತ ಸೌಕರ್ಯಗಳನ್ನ ನಾವು ಈ ಹಿಂದೆ ಮುಷ್ಕರ ಮಾಡಿದಾಗ ನಾವು ಮನವಿ ಸಲ್ಲಿಸಿದ್ವಿ. ಆ ಮನವಿಯಂತೆ ಇಲ್ಲಿವರೆಗೂ ಯಾವುದೇ ರೀತಿ ನಮಗೆ ಬೇಡಿಕೆಗಳು ಈಡೇರದ ಕಾರಣ ಇವತ್ತು ನಾವು ಮತ್ತೊಮ್ಮೆ ಎರಡನೇ ಅವಧಿಗೆ ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಮ್ಮ ಮೂಲಭೂತ ಸೌಕರ್ಯಗಳಾದ ಲ್ಯಾಪ್ಟಾಪ್, ಕಂಪ್ಯೂಟ್ರು ಮತ್ತು ಸಿಸ್ಟಮ್, ಪ್ರಿಂಟರ್, ಇವನ್ನ ಅಲ್ಮೇರ, ಒಂದು ಸುಸಜ್ಜಿತ ಕಟ್ಟಡ ಇವನ್ನೆಲ್ಲವನ್ನು ಸರ್ಕಾರ ನಮಗೆ ಒದಗಿಸ್ಕೊಡ್ಬೇಕಾಗಿ ಸರ್ಕಾರಕ್ಕೆ ಈ ಮೂಲಕ ವಿನಂತಿಸ್ತೇನೆ.
ಪೋತಿ ಖಾತೆ ಆಗಿರ್ಬೋದು ಅಥವಾ ಇದು ಯಾವುದು ಕ್ರಯ ಆಗಿರ್ಬೋದು, ಆಮೇಲೆ ದಾನ ಆಗಿರ್ಬೋದು ಅಥವಾ ವಿಭಾಗ ಆಗಿರ್ಬೋದು, ಎಲ್ಲವನ್ನು ಪರಿಶೀಲನೆ ಮಾಡಿ ನಾವು ಖಾತೆ ಮಾಡ್ತಾ ಇದ್ವಿ. ಈಗೇನಾಗಿದೆ ಅಂತಂದ್ರೆ, ಈಗ ರಿಜಿಸ್ಟ್ರೇಷನ್ ಆಗಿರೋಕೆ 7 ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ. ಕಾಲಾವಕಾಶದಲ್ಲಿ ಈ ಕೆಲಸದ ಒತ್ತಡದಲ್ಲಿ ಯಾವುದೇ ರೀತಿ ನಾವು ಪರಿಶೀಲನೆ ಮಾಡಕ್ ಆಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಕೆಲವೊಂದಷ್ಟು ತಪ್ಪುಗಳು ಆಗೋ ಚಾನ್ಸಸ್ ಇದಾವೆ. ಆದ್ರಿಂದ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಸಾಕಷ್ಟು ಕಷ್ಟಗಳನ್ನ, ನೋವುಗಳನ್ನ ಅನುಭವಿಸ್ತಿದ್ದಾರೆ. ಇದನ್ನ ನಾವು ಮೊದ್ಲಿದ್ದ ಏನು ಸಮಯಾವಕಾಶ ಏನು ಕೊಟ್ಟಿದ್ರು, ಮೊದಲು ಕ್ರಯಕ್ಕಾಗ್ಲಿ ಅಥವಾ ರಿಜಿಸ್ಟ್ರೇಷನ್ ಖಾತೆ ಬದಲಾವಣೆಗೆ ಏನು 30 ದಿವಸ ಟೈಮ್ ಇತ್ತು, ಅದನ್ನ ಮೊದಲಿನಂತೆ 30 ದಿವಸ ಟೈಮ್ ಕೊಡ್ಲಿ ಅಂತೇಳಿ ನಾವು.
ಗ್ರಾಮೀಣ ಪ್ರದೇಶದ ಸಮುದಾಯದ ಜೊತೆ ನಿರಂತರವಾಗಿ ಸಂಪರ್ಕ ಹೊಂದಿರುವ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಯಾವುದೇ ಮೂಲ ಸೌಲಭ್ಯವನ್ನು ಕಲ್ಪಿಸದೆ ಸರ್ಕಾರ ಶೋಷಣೆ ಮಾಡುತ್ತಿದೆ ಮತ್ತು ತಾಂತ್ರಿಕವಾಗಿಯೂ ಕೂಡ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಸಕ್ರಿಯರಾಗಿದ್ದರೂ ಕೂಡ ಸರ್ಕಾರದಿಂದ ನಿರೀಕ್ಷಿತ ಸ್ಪಂದನ ದೊರೆಯುತ್ತಿಲ್ಲವೆಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಇದೇ ದಿನಾಂಕ 10ನೇ ತಾರೀಕಿನಿಂದಲೇ ಪ್ರಾರಂಭವಾಗಿರುವ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಸಂಘದ ತಾಲೂಕು ಅಧ್ಯಕ್ಷ ಹರೀಶ್, ಗೌರವಾಧ್ಯಕ್ಷ ಮಲ್ಲೇಶ್, ಉಪಾಧ್ಯಕ್ಷ ಸುರೇಂದ್ರ ನಾಯ್ಕ, ಪ್ರಧಾನ ಕಾರ್ಯದರ್ಶಿ ಕೇಶವಮೂರ್ತಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಹೊಸದುರ್ಗ ತಾಲೂಕು ಘಟಕದ ಖಜಾಂಚಿ ಅಭಿಲಾಷ ಮತ್ತು ತಾಲೂಕಿನ ಎಲ್ಲಾ ಗ್ರಾಮಾಡಳಿತ ಅಧಿಕಾರಿಗಳು ಭಾಗವಹಿಸಿದ್ದರು.
GVTV, ಇದು ನಿಮ್ಮ ಧ್ವನಿ.